ಬಂಟ್ವಾಳದ ಸ್ಪರ್ಶ ಕಲಾಮಂದಿರದಲ್ಲಿ ಬಂಟ್ವಾಳ ಹಾಗೂ ಪಾಣೆಮಂಗಳೂರು ಮಹಿಳಾ ಕಾಂಗ್ರೆಸ್ ವತಿಯಿಂದ ಮಹಿಳಾ ಸಮಾವೇಶ ನಡೆದಿದೆ. ರಾಜ್ಯ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷೆ ಸೌಮ್ಯ ರೆಡ್ಡಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರ ಜೀವನ ಮಟ್ಟ ಸುಧಾರಣೆಯಾಗಿದ್ದು ಇದೊಂದು ಕ್ರಾಂತಿ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಾಜಿ ಸಚಿವ ಬಿ ರಮಾನಾಥ ರೈ, ಹಿಂದಿನ ಕಾಂಗ್ರೆಸ್ ಸರ್ಕಾರಗಳು ತಂದ ಮಹಿಳಾ ಪರ ಯೋಜನೆಗಳನ್ನ ನೆನಪಿಸಿ ಪ್ರಸಕ್ತ ವಿದ್ಯಮಾನಗಳ ಕುರಿತು ಮಾತನಾಡಿದ್ರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ಮಹಿಳಾ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷೆ ಶಾಲೆಟ್ ಪಿಂಟೋ ಮತ್ತಿತರರು ಉಪಸ್ಥಿತರಿದ್ದರು.
Person who creates leaders. ಅದು ನಮ್ಮ ರಮಾನಾಥ್ ರೈ ಸರ್ ಅವರ ನೆರಳಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಸಹ ನಾವು ಬೆಳ್ಕೊಂಡು ನಾವು ಬರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಮಮತಾ ಗಟ್ಟಿ ಅಕ್ಕ ಅವರಾದ್ಮೇಲೆ ನಮ್ಮ ಶಾಲೆಟ್ ಪಿಂಟೋ ಅವರು ಸಹ 9 ವರ್ಷ, ನನಗೂ ಗೊತ್ತಿರಲಿಲ್ಲ 9 ವರ್ಷ ಅಂತ, ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅವರು ಸಹ ಬಹಳ ವರ್ಷ ಅಲ್ಲ, ಚಿಕ್ಕ ವಯಸ್ಸಿಂದ, I think almost 20 ವರ್ಷದಿಂದ ತಾವು ಸಹ ರಾಜಕೀಯದಲ್ಲಿದ್ದೀರಿ. ಅವರು ಸಹ ಬಹಳ ಉತ್ತಮವಾದ ಕೆಲಸ ಮಾಡ್ತಿದ್ದಾರೆ.
ವರ್ಷಗಳ ಕಾಲ ದೇಶದ ಪ್ರಧಾನಮಂತ್ರಿಯಾಗಿ ಸಾಮಾಜಿಕ ನ್ಯಾಯದ ವಂಚಿತರಾದ ದುರ್ಬಲ ವರ್ಗ ಜನರ ಪರವಾಗಿ ಹೆಚ್ಚು ಕಾಳಜಿಯಿಂದ ಕೆಲಸ ಮಾಡಿದಂಥ ಒಬ್ಬ ಹೆಣ್ಮಗಳು. ದೇಶದಲ್ಲಿ ಮೇಲ್ವರ್ಗದ ಉನ್ನತ ಕುಟುಂಬದಲ್ಲಿ ಜನಿಸಿದಂಥ, ಮೇಲ್ವರ್ಗದ ಅತ್ಯಂತ ಶ್ರೀಮಂತ ಕುಟುಂಬದಲ್ಲಿ ಜನಿಸಿ ಬಂದಂಥ ಇಂದಿರಾ ಗಾಂಧಿಯವರು ಅವರು ನೋಡಿದ್ದು ತಳಮಟ್ಟದ ದುರ್ಬಲ ಜನರಿಗೆ ಏನು ಸಹಾಯ ಮಾಡಬೇಕು ಅಂತೇಳಿ 20 ಅಂಶ ಆರ್ಥಿಕ ಕಾರ್ಯಕ್ರಮವನ್ನು ಕೊಟ್ಟು ಇವತ್ತು ಅನೇಕ ಕಾರ್ಯಕ್ರಮಗಳು, ಅದು ವಿಧಾನ ಮಾಸಾಸನ, ಅಂಗವಿಕಲ ಮಾಸಾಸನ, ಮದ್ಯಪಾಸ, ಅನೇಕ ರೀತಿಯಲ್ಲಿ ಬಡವರಿಗೆ ನಿವೇಶನ ಕೊಡುವಂಥ ಕಾರ್ಯಕ್ರಮ ಬಹುಶಃ ಅವರ ಕಾಲದಲ್ಲಿ ಶುರುವಾಯಿತು.